ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಕಿರು ಹಣಕಾಸು ಸಂಸ್ಥೆಗಳ ಕಾರ್ಯವಿಧಾನ ಏನು, ಇದು ನಡೆದಂಥ ಘಟನೆ ಯಾಕೆ ಇಷ್ಟೊಂದು ಪ್ರತಿಭಟನೆ, ಇವೆಲ್ಲವನ್ನು ಅರ್ಥ ಮಾಡಿಕೊಂಡ್ವಿ. ಅಷ್ಟೇ ಅಲ್ಲ, ಸರ್ಕಾರ ಒಂದು ಹೊಸ ಕಾನೂನನ್ನೇ ರೂಪಿಸಿಬಿಡ್ತು. ಆ ಕಾನೂನು ಏನನ್ನು ಹೇಳುತ್ತೆ? ನಿಜವಾಗಿಯೂ ಇದು ವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ಪೂರಕವಾಗಿದೆಯಾ? ಕಿರು ಹಣಕಾಸು ಸಂಸ್ಥೆಗಳು ಈ ಒಂದು ಕಾನೂನನ್ನು ಹೇಗೆ ಸ್ವೀಕರಿಸ್ತಾ ಇವೆ? ಇವುಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಸರಿ, ಹೊಸ ಕಾನೂನಲ್ಲಿ ಏನಿದೆ?
ಹೊಸ ಕಾನೂನಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ಸೊ ಈ ದುರ್ಬಲ ವರ್ಗದವ್ರಿಗೆ ಏನೋ ತೊಂದರೆ ಆಗ್ತಾ ಇದೆ ಅಂತ ಸರ್ಕಾರದ ಗಮನಕ್ಕೆ ಬಂದಾಗ ಅವರು ಆ್ಯಕ್ಷನ್ ತಗೊಳ್ಳೇಬೇಕಾಯಿತು. ಸೊ ಆ ಟೈಮಲ್ಲಿ ಕೋರ್ಸಿವ್ ರಿಕವರಿ ಅಂದರೆ ಬಲವಂತವಾಗಿ ಸಾಲ ಕೊಟ್ಟಿರೋದನ್ನು ರಿಕವರಿ ಮಾಡುವ ಮಾಡಿದ್ರೆ ಏನು ಆ್ಯಕ್ಷನ್ ತಗೋಬೋದು ಅಂತ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಒಂದು ಕಾನೂನು ತರಲು ಮುಂದಾಯಿತು. ಬಟ್ ಇಲ್ಲಿ ಸಿಚುವೇಶನ್ ಏನಿತ್ತು ಅಂತ ಹೇಳಿದ್ರೆ, already R B I registered ಸಂಸ್ಥೆಗಳೇನಿದೆ ಅವುಗಳಿಗೆ ಆಲ್ರೆಡಿ ಆರ್ ಬಿ ಐ ಒಂದು ಕೋಡ್ ಆಫ್ ಕಾಂಡಕ್ಟ್ ಇತ್ತು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಕ್ಲಿಯರ್ ಆಗಿತ್ತು. ಬಟ್ ಇಲ್ಲಿ ಫೀಲ್ಡಲ್ಲಿ ಆಗ್ತಾ ಇದ್ದಿದ್ದ ತೊಂದರೆಗಳೇ ಬೇರೆ ಥರ ಇತ್ತು. Because ಬರೀ R B I registered companies ಸಾಲ ಕೊಡ್ತಾ ಇರಲಿಲ್ಲ, ಅನಧಿಕೃತ ವ್ಯಕ್ತಿಗಳಿರ್ಬೋದು ಅಥವಾ ಸಂಘ ಸಂಸ್ಥೆಗಳಿರ್ಬೋದು, ಅವರು ಕೂಡ ಸಾಲ ಕೊಡ್ತಾಯಿದ್ರು.
ಸಂಘ ಸಂಸ್ಥೆಗಳು.
ಅವರಿಗೆ ಯಾವುದೇ ರೀತಿ ಕೋಡ್ ಆಫ್ ಕಾಂಡಕ್ಟ್ ಇರಲಿಲ್ಲ.
ಓ
ಸೊ ಇದನ್ನು ಒಂದು ನಾವು ಸರ್ಕಾರಕ್ಕೆ ಮನದಟ್ಟು ಮಾಡಿಕೊಡ್ಬೇಕಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಆ್ಯಕ್ಮಿ ಮತ್ತು ನಮ್ಮ ಎಸ್ ಆರ್ಗಳು ಸಾಧನ್ ಮತ್ತು ಎಮ್ಫಿನ್ ಏನಿದೆ ಅವು ತುಂಬ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ವು.
ಖಂಡಿತ ಖಂಡಿತ.
ಅವರು ಹೋಗಿ ಗೌರ್ಮೆಂಟ್ ಅಫಿಷಿಯಲ್ಸ್ ಜೊತೆ ಇರ್ಬೋದು, ಅಥವಾ ಅಡ್ಮಿನಿಸ್ಟ್ರೇಷನ್ ಜೊತೆ ಇರ್ಬೋದು, ಅಥವಾ ಆರ್ ಬಿ ಐ ಜೊತೆನೇ.
ಹ್ಮ್ ಹ್ಮ್ ಹ್ಮ್
ಸೊ ಏನೇನು ಈ ಸಂಸ್ಥೆಗಳಿಗೆ ಯಾವ್ಯಾವ ರೂಲ್ ಅಪ್ಲಿಕಬಲ್ ಆಗುತ್ತೆ, ಸೊ ಇವರೇನು ಕಾನೂನು ತರ್ತಾ ಇದ್ದಾರೆ ಅದು ಆಲ್ರೆಡಿ ಆರ್ ಬಿ ಐಡಿಗೆ ಬರೋದ್ರಿಂದ ಸ್ಟೇಟ್ ಸಬ್ಜೆಕ್ಟ್ ಬರೋದಿಲ್ಲ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಏನೇ ಕಾನೂನು ತಂದ್ರೂ ಅದು ಆರ್ ಬಿ ಐ ನಿಯಂತ್ರಣದ ಸಂಸ್ಥೆಗಳಿಗೆ ಅನ್ವಯಿಸಬಾರ್ದು ಅಂತ ತುಂಬ ಚೆನ್ನಾಗಿ ಮನದಟ್ಟು ಮಾಡಿಕೊಟ್ರು,
ಹ್ಮ್ ಓಕೆ ಓಕೆ ಅಂದರೆ ಅಧಿಕೃತವಾದಂಥ ಸಂಸ್ಥೆಗಳಿಗೆ ಅನ್ವಯಿಸಬಾರದು.
ಅನ್ವಯಿಸಬಾರ್ದು ಅಂತ. ಸೊ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆರ್ ಬಿ ಐ ರೂಲ್ಸ್ ಮತ್ತು ರೆಗ್ಯುಲೇಷನ್ ಪ್ರಕಾರ ಒಂದು ಲೈಸೆನ್ಸ್ಡ್ ಎಂಟಿಟಿ ಅಂತ ಹೇಳಿದ್ರೆ ಆಲ್ರೆಡಿ ಅವುಗಳಿಗೆ ಕ್ಲಿಯರ್ ಗೈಡ್ಲೈನ್ ಇದೆ, ನೀವು ಸಾಲ ಕೊಡಬೇಕಾದ್ರೆ ಯಾವ ರೀತಿ ನಡ್ಕೋಬೇಕು ಫೀಲ್ಡಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು, ನೀವು ಯಾವ ರೀತಿ ಇಂಟ್ರೆಸ್ಟ್ ಚಾರ್ಜ್ ಮಾಡ್ಬೋದು ಅಥವಾ ಪ್ರೈಸಿಂಗ್ ಅಂತ ಹೇಳ್ತೀವಿ ನಾವು, ಯಾವ್ಯಾವ ಚಾರ್ಜಸ್ ಕಸ್ಟಮರ್ಗೆ ಚಾರ್ಜ್ ಮಾಡ್ಬೋದು ಅಂತ.
ಹ್ಮ್
ಇದು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಿದ್ದು.
ಹ್ಮ್ ಹ್ಮ್
ಗೈಡ್ಲೈನ್ ಏನು ಹೇಳುತ್ತೆ, ಓನ್ಲಿ ಮೂರು ಮೂರು ರೀತಿ ಚಾರ್ಜಸ್ ಇರ್ಬೋದು. ಒಂದು ಸಂಸ್ಕರಣಾ ಶುಲ್ಕ ಅಂತ ಹೇಳ್ತೀವಿ, ಪ್ರಾಸೆಸಿಂಗ್ ಫೀಸ್ ಅಂತ. ಎರಡನೇದು ನೀವು ಕೊಡೋ ಸಾಲಕ್ಕೆ ಬಡ್ಡಿ. ಮೂರನೇದು ಕಸ್ಟಮರ್ ಯಾರು ಸಾಲ ತಗೊಳ್ತಾರೋ ಅವ್ರಿಗೆ ಇನ್ಶೂರೆನ್ಸ್ ಕವರ್ ಇರುತ್ತೆ, ಸೊ ಅದಕ್ಕೆ ಇನ್ಶೂರೆನ್ಸ್ ಪ್ರೀಮಿಯಂ. ಸೊ ಇದು ಮೂರು ಬಿಟ್ಟರೆ ಬೇರೆ ಏನು ನೀವು ಚಾರ್ಜ್ ಮಾಡುವಾಗಿಲ್ಲ. So very very clear guideline. ಎರಡನೇದು ಡಾಕ್ಯುಮೆಂಟೇಷನ್ ಹೇಗಿರಬೇಕು, ಟ್ರಾನ್ಸ್ಪರೆನ್ಸಿ ಹೇಗೆ ಮೇಂಟೈನ್ ಮಾಡಬೇಕು ಅಂತ. Right from beginning customer loan apply ಮಾಡೋದ್ರಿಂದ ಹಿಡಿದು ಅಪ್ಲಿಕೇಶನ್ ಇರ್ಬೋದು, ಸ್ಯಾಂಕ್ಷನ್ ಟರ್ಮ್ಸ್ ಇರ್ಬೋದು, ಲೋನ್ ಅಗ್ರಿಮೆಂಟ್ ಇರ್ಬೋದು, ಅಥವಾ ಲೋನ್ ಕೊಟ್ಟಾದಮೇಲೆ ಕೀ ಫ್ಯಾಕ್ಟ್ ಶೀಟ್ ಇರ್ಬೋದು, ಅಥವಾ ಪಾಸ್ಬುಕ್ ಇರ್ಬೋದು, ಯಾವ್ಯಾವ ಡಾಕ್ಯುಮೆಂಟ್ ಕೊಡಬೇಕು ಕಸ್ಟಮರ್ಗೆ, ಯಾವ ರೀತಿ ಒಂದು ಪಾರದರ್ಶಕತೆಯಿಂದ ನಡ್ಕೋಬೇಕು ಅಂತ ಕ್ಲಿಯರ್ ಗೈಡ್ಲೈನ್ಸ್ ಇದೆ. ಮತ್ತಿದು ಡಾಕ್ಯುಮೆಂಟ್ ಯಾವ ಲ್ಯಾಂಗ್ವೇಜಲ್ಲಿ ಕೊಡಬೇಕು ಅಂತಲೂ ಪ್ರೆಸ್ಕ್ರೈಬ್ ಮಾಡುತ್ತೆ. ಅಂದರೆ ಈ ಕಸ್ಟಮರ್ಸ್ ಎಲ್ಲ ಗ್ರಾಮೀಣ ಭಾಗದಿಂದ ಬರೋದ್ರಿಂದ ಎಲ್ಲರಿಗೂ ಇಂಗ್ಲೀಷ್ ಬರೋದಿಲ್ಲ. ಸೊ ಆದ್ದರಿಂದ ಲೋಕಲ್ ಏನು ವರ್ನಾಕ್ಯುಲರ್ ಲ್ಯಾಂಗ್ವೇಜ್ ಇದೆ, ಈಗ ಕರ್ನಾಟಕದಲ್ಲಾದರೆ ಕನ್ನಡದಲ್ಲಿ ಕೊಡಬೇಕು, ತಮಿಳ್ನಾಡಾದರೆ ತಮಿಳು, ಮಹಾರಾಷ್ಟ್ರದಲ್ಲಾದರೆ ಮರಾಠಿ, ಯಾವ ಲ್ಯಾಂಗ್ವೇಜ್ ಅಪ್ಲಿಕೇಬಲ್ ಆಗುತ್ತೋ, ಯಾವುದು ಕಸ್ಟಮರ್ಗೆ ಅರ್ಥ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ಈ ಡಾಕ್ಯುಮೆಂಟ್ ಎಲ್ಲ ಇರಬೇಕು ಅಂತ. ಸೊ ಕ್ಲಿಯರ್ ಗೈಡ್ಲೈನ್ಸ್ ಇದೆ, ಅದನ್ನ ಎಲ್ಲ ಎಮ್ ಎಫ್ ಐಗಳು ಫಾಲೋ ಮಾಡ್ತವೆ. ಮೂರನೇದು ಬಂದು ಈ ಒಂದು ಆ, ಆ ಸಾಲ ಕೊಟ್ಟ ಮೇಲೆ ಅದನ್ನು ಯಾವ ರೀತಿ ನೀವು ಮಾನಿಟರ್ ಮಾಡಬೇಕು, ಮತ್ತು ನೀವು ರಿಕವರಿ ಮಾಡೋದಾದರೆ ಅದಕ್ಕೆ ಏನೇನು ಗೈಡ್ಲೈನ್ ಫಾಲೋ ಮಾಡಬೇಕು ಅಂತ ಕ್ಲಿಯರ್ ಗೈಡ್ಲೈನ್ಸ್ ಇದೆ ರಿಕವರಿ ಮೆಥಡ್ಸ್ಗೆ.
ಓಕೆ
ಒಂದೇನು ಹೇಳ್ತಾರಂದರೆ, ನೀವು ಮನೆ ಮನೆಗೆ ಹೋಗಿ ಸಾಲ ಕಲೆಕ್ಟ್ ಮಾಡುವಾಗಿಲ್ಲ, ಸಾಲ ರಿಕವರಿ ಏನಿದೆ ಅದೊಂದು ಸೆಂಟ್ರಲ್ ಪ್ಲೇಸಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಅವರು ಸಾಲದ ಮರುಪಾವತಿ ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಅವ್ರ ಮನೆಗೆ ಹೋಗೋ ಅಧಿಕಾರ ಸಿಗುತ್ತಷ್ಟೆ.
ಓಕೆ
ಸೊ ಅವ್ರು ಸಾಲ ಮರುಪಾವತಿ ಮಾಡಿ ಮೀಟಿಂಗ್ ಬಂದ್ರೂ ನೀವು ಮನೆಗೆ ಹೋಗೋವಾಗಿಲ್ಲ. ವೆರಿ ಕ್ಲಿಯರ್ ಗೈಡ್ಲೈನ್. ಮತ್ತು ಯಾವುದೇ ರೀತಿ ಒಂದು ಬಲವಂತದ ಕ್ರಮ ತಗೊಳ್ಳೋ ಹಾಗಿಲ್ಲ, ಹಾರ್ಶ್ ಲ್ಯಾಂಗ್ವೇಜ್ ಯೂಸ್ ಮಾಡೋ ಹಾಗಿಲ್ಲ, ಅದೊಂದಿದೆ.
ಓಕೆ
ಮತ್ತು ಯಾವುದೇ ರೀತಿಯಲ್ಲಿ ಅವ್ರಿಗೊಂದು ಅವಮಾನ ರೀ- ಆ, ಆಗೋ ರೀತಿ ನಡೆಸ್ಕೋಬಾರ್ದು.
ಓಹೋ ಹೋ
ಅವರ ಸಂಬಂಧಿಕರಿಗೆ ಹೋಗಿ ಇದು ಮಾಡೋದು, ಅಥವಾ ಅವರ ಹೆಸರನ್ನು ಪಬ್ಲಿಷ್ ಮಾಡೋದು, ಅಥವಾ ಅವ್ರು ಕೆಲಸ ಮಾಡೋ ಸ್ಥಳಕ್ಕೆ ಹೋಗಿ ಅಲ್ಲಿ ಗಲಾಟೆ ಮಾಡೋದು, ಅದೆಲ್ಲ not allowed. ಅದಲ್ದಿರ ಐದನೇದಾಗಿ ಅವರಿಗೆ ಸಾಲ ಕಟ್ಟಲಿಲ್ಲ ಅಂದರೆ ಏನು ಪರಿಣಾಮ ಆಗುತ್ತೆ ಅದ್ರ ಬಗ್ಗೆ ನೀವು ಮಿಸ್ಲೀಡಿಂಗ್ ಇನ್ಫಾರ್ಮೇಷನ್ ಕೊಡುವಾಗಿಲ್ಲ.
ಓ ಓ
ಈಗ ನೀವು ಭದ್ರತೆನೇ ತಗೊಳ್ಳೋದಿಲ್ಲ, ನೀವು ಸಾಲ ಕೊಡಲಿಲ್ಲ ಅಂದರೆ ನಾವು ಬಂದು ಮನೆಯಿಂದ ಹೊರಗಡೆ ಹಾಕ್ತೀವಿ, not allowed. ಅದಲ್ದಿರ ಮತ್ತೆ ನಾವು ಯಾವ ಎಂಪ್ಲಾಯೀಸ್ ತಗೊಳ್ತೀವೋ ಅವರನ್ನು ರೆಕ್ರೂಟ್ಮೆಂಟ್ ಯಾವ ರೀತಿ ಮಾಡಬೇಕು, ಅವ್ರ ಟ್ರೈನಿಂಗ್ ಯಾವ ರೀತಿ ಮಾಡಬೇಕು, ಮತ್ತು ಅವರು ಕೆಲಸ ಮಾಡೋದನ್ನು ಯಾವ ರೀತಿ ಮಾನಿಟ್ರಿಂಗ್ ಮಾಡಬೇಕು ಅಂತ ಕ್ಲಿಯರ್ ಗೈಡ್ಲೈನ್ಸ್ ಎಲ್ಲವೂ ಇದೆ.
ಎಲ್ಲವೂ
ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಕ್ರೆಡಿಟ್ ಬ್ಯೂರೋಗೆ ರಿಪೋರ್ಟಿಂಗ್ ಆಗೋದು. ಸಾಲ ಕೊಟ್ಟ ಮೇಲೆ ನಾಲ್ಕು ಕ್ರೆಡಿಟ್ ಬ್ಯೂರೋಗಳಿದೆ, ನಾಲ್ಕು ಕ್ರೆಡಿಟ್ ಬ್ಯೂರೋಗೆ ನಾವು ರಿಪೋರ್ಟ್ ಮಾಡಬೇಕು. ಪ್ರತಿ ಇನ್ಸ್ಟಾಲ್ಮೆಂಟ್ ಬಂದಮೇಲೆ ಅದನ್ನು ಕೂಡ ರಿಪೋರ್ಟ್ ಮಾಡಬೇಕು. ಇದು ಡೈಲಿ ರಿಪೋರ್ಟಿಂಗ್ ಆಗುತ್ತೆ. ಸೊ ಅದು ಕೂಡ ಗೈಡ್ಲೈನ್ಸ್ ಎಲ್ಲ ಇದೆ. ಸೊ ಆ ರೀತಿ ಆಲ್ರೆ ಆಲ್ರೆಡಿ ಆರ್ ಬಿ ಐನಿಂದ ಯಾವ್ಯಾವ ಮಾನ್ಯತೆ ಪಡೆದ ಸಂಸ್ಥೆಗಳಿದೆಯೋ ಅದೆಲ್ಲ ಇದನ್ನು ಫಾಲೋ ಮಾಡ್ತಾ ಇದೆ.
ಓಕೆ.
ಸೊ ಎಸ್ ಆರ್ ಒಗಳಿಗೆ ಏನು ಗಮನಕ್ಕೆ ಬಂದಿದ್ದು ಅಂತ ಹೇಳಿದ್ರೆ, ಸರ್ಕಾರ ಏನು ಕ್ರಮ ತಗೋಬೇಕು ಅಂತ ಇದು ಮಾಡ್ತಾ ಇದೆಯೋ ಅದೆಲ್ಲ ಆಲ್ರೆಡಿ ಇಲ್ಲಿದೆ.
ಓಕೆ ಹಾಂ ಹಾಂ
ಸೊ ಹೋಗಿ ಸರ್ಕಾರದ ಹತ್ರ ಮಾತಾಡುವಾಗ they understood that. So ಕಾನೂನು ಏನು ಬಂತು ಅದರಲ್ಲಿ ಆರ್ ಬಿ ಐನಿಂದ ಮಾನ್ಯತೆ ಪಡೆದು ಯಾರು ಕೆಲಸ ಮಾಡ್ತಾ ಇದ್ದಾರೋ, ಆ, ಅವುಗಳು ಬ್ಯಾಂಕ್ ಆಗಿರ್ಬೋದು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿರ್ಬೋದು, ಎನ್ ಬಿ ಎಫ್ ಸಿಗಳಾಗಿರ್ಬೋದು, N B F C M F ಐಗಳಾಗಿರ್ಬೋದು, ಅವುಗಳನ್ನೆಲ್ಲ ಕಾನೂನಿಂದ ಹೊರಗಿಡಲಾಯಿತು.
ಅಂದರೆ ಈ ಕಾನೂನು ನಿಮ್ಮಂಥ ಸಂಸ್ಥೆಗಳಿಗೆ ಅಪ್ಲಿಕೇಬಲ್ ಅಲ್ಲ.
ಅಪ್ಲಿಕಬಲ್ ಅಲ್ಲ, ಹೌದು, ವೆರಿ ಕ್ಲಿಯರ್.
ಹ್ಞೂ ಹ್ಞೂ
ಸೊ ಯಾರಿಗೆ ಅಪ್ಲೈ ಆಗುತ್ತೆ ಮತ್ತೆ?
ಹ್ಞೂ ಅಲ್ವಾ?
ಸೊ ಯಾರಿಗೆ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ, ಯಾರು ಆರ್ ಬಿ ಐನಿಂದ ಲೈಸೆನ್ಸ್ ತಗೊಳ್ಳದೆ ಸಾಲ ಆ, ಕೊಡ್ತಾ ಇದ್ದಾರೋ, ಆ ಥರ ವ್ಯಕ್ತಿ ಇರ್ಬೋದು ಅಥವಾ ಸಂಸ್ಥೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅನಧಿಕೃತವಾಗಿ ಈ ಥರ ಮಾಡ್ತಾ ಇರೋರಿಗೆ ಅಥವಾ ಸ್ಟೇಟ್ ಆ್ಯಕ್ಟಲ್ಲಿ ಯಾವ್ದಾದ್ರು ರಿಜಿಸ್ಟರ್ ಮಾಡಿ ಮಾಡ್ತಾ ಇರೋರು, ಅಂಥವ್ರಿಗೆ ಇದು ಅಪ್ಲಿಕಬಲ್ ಆಗುತ್ತೆ ಅಂತ ಬಂತು.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಆ್ಯಕ್ಟಲ್ಲಿ ಏನೇನಿತ್ತು ಅಂತ ಹೇಳಿದ್ರೆ, ಸಿಮಿಲರ್ ನಾವು ಆರ್ ಬಿ ಐ ಗೈಡ್ಲೈನ್ ಬಗ್ಗೆ ಏನು ಹೇಳಿದ್ನೋ, ಯಾವ ರೀತಿ ಸಾಲ ಕೊಟ್ಟ ಮೇಲೆ ಸಾಲಗಾರರ ಜೊತೆ ಯಾವ ರೀತಿ ನಿಮ್ಮ ಬಿಹೇವಿಯರ್ ಇರಬೇಕು, ಪ್ರೀಪೇಮೆಂಟ್ ಯಾವ ರೀತಿ ಫಾಲೋ ಅಪ್ ಮಾಡಬೇಕು, ಅದೆಲ್ಲ ಕ್ಲಿಯರ್ ಆಗಿದೆ.
ಹ್ಞೂ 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 ಓಕೆ
ಅದಲ್ದಿರ ಇನ್ನು ಅಡಿಷನ್ ಆಗಿ ಏನಿದು ಮಾಡಿದ್ದಾರೆ ಅಂತ ಹೇಳಿದ್ರೆ, ನೀವು ಸಾಲ ಕೊಡಬೇಕಾದ್ರೆ ನೀವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ರಿಜಿಸ್ಟರ್ ಆಗಿರಬೇಕು.
ಹ್ಞೂ ಹ್ಞೂ
ಸೊ ರಿಜಿಸ್ಟರ್ ಆಗದಿರ ಸಾಲ ಕೊಡೋದಕ್ಕೆ ಆಗೋದಿಲ್ಲ.
ಓಕೆ ಓಕೆ ಓಕೆ
ಅಕಸ್ಮಾತ್ ಇವರು ರಿಜಿಸ್ಟರ್ ಆಗದೆ ಸಾಲ ಕೊಟ್ಟರೆ ಅದು ಅಫೆನ್ಸ್ ಆಗುತ್ತೆ, ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಮತ್ತು ನೀವು ರಿಜಿಸ್ಟರ್ ಆಗಿ ಸಾಲ ಕೊಟ್ಟರು ಕೂಡ ಅದನ್ನು ರಿಕವರಿಗೆ ಫಾಲೋ ಅಪ್ ಮಾಡೋ ರೀತಿನೂ ಕ್ಲಿಯರ್ ಆಗಿದೆ.
ಹ್ಞೂ
ಸೊ ಅದ್ರ ಎಗೇನ್ಸ್ಟ್ ಹೋದರೆ ಮತ್ತೆ ಇದು ಪ್ಯುನಿಟಿವ್ ಆ್ಯಕ್ಷನ್ ತಗೋಬೋದು.
ಓಹೋ ಹೋ ಹ್ಞೂ ಹ್ಞೂ
ಪೊಲೀಸ್ಗೆ ಅದೇ they given authority, suo motu case ಮಾಡ್ಬೋದು ಅಂತಲೂ ಅಥಾರಿಟಿ ಇದೆ.
ಹ್ಞೂ ಹ್ಞೂ Okay
So it's a very very strict law. So it is applicable to unregulated entities ಅಂತ ಹೇಳ್ಬೋದು ಮೇಡಮ್.
ಏ ಕರೆಕ್ಟ್. ಅಂದರೆ ಸರ್, ಇದು ಮೇಲ್ನೋಟಕ್ಕೆ ಏನು ಅನ್ನಿಸ್ತಾ ಇದೆ ಅಂದರೆ, ಅನಧಿಕೃತ ಸಂಸ್ಥೆಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಈ ಕಾನೂನು ಬಹಳ ಪರಿಣಾಮಕಾರಿ ಅಂತ ಅನಿಸುತ್ತೆ.
ಹೌದು.
ಯಾವಾಗ ಈ ಈ ನಿಯಂತ್ರಣ ಕಾಯ್ದೆ ಬಂತು, ಅದಕ್ಕಿಂತ ಹಿನ್ನೆಲೆಯಲ್ಲಿ ಮಾಧ್ಯಮದಲ್ಲಾಗಲಿ ಅಥವಾ ಜನಗಳಲ್ಲಾಗಲಿ ಒಂದು ಕಲ್ಪನೆ, ತಪ್ಪು ಕಲ್ಪನೆ ಹುಟ್ಟಾಗಿತ್ತು ಅಂತ ಹೇಳಿದರೆ, ಇದು ಎಲ್ಲರನ್ನೂ ಸರ್ವವ್ಯಾಪಿ, ಇದು ಎಲ್ರಿಗೂ ಅನ್ವಯ ಆಗುವ ಹಾಗೆ ಯಾರ್ಯಾರು ಸಾಲ ತಗೊಳ್ತಾರೆ ಅಲ್ಲಿ ಎಲ್ಲಾದರೂ ಸ್ವಲ್ಪ ಮಟ್ಟಿನ ಒತ್ತಡ ಕ್ರಮ ಇದ್ದರೆ ಅದನ್ನು ನೇರವಾಗಿ ನಾವು ಪೊಲೀಸರಿಗೆ ದೂರು ದಾಖಲಾಗಬೇಕು, ಆಗಬಹುದು ಅಂತಾಗಿತ್ತು.
ಹ್ಞೂ
ಆಮೇಲೆ ಪ್ರಾಯೋಗಿಕವಾಗಿ ಕೆಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಮೇಲೆ ಎಫ್ ಐ ಆರ್ ಕೂಡ ಲಾಂಚ್ ಮಾಡಿದ್ರು.
ಹೋ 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 ಹ್ಞೂ
ಸೊ ಯಾವಾಗ ಕಾನೂನು ಬಂತು, ಕಾನೂನಿನಲ್ಲಿ ರಿಸರ್ವ್ ಬ್ಯಾಂಕ್ನಿಂದ ನೋಂದಾಯಿತವಾದ ಸಂಸ್ಥೆಗಳನ್ನು ಹೊರಗಿಟ್ಟರು, ಅದು ಜನರಿಗೆ ಇನ್ನೂ ಗೊತ್ತಿಲ್ಲ.
ಅನಧಿಕೃತವಾದಂತಹ ಸಂಸ್ಥೆಗಳ ಚಟುವಟಿಕೆಗಳನ್ನು ನಿಯಂತ್ರಿಸೋದಕ್ಕಾಗಿ ಸರ್ಕಾರ ತಂದಂತಹ ಈ ಒಂದು ಕಾನೂನು, ಇದರ ಪರಿಣಾಮ ಏನಾಗ್ತಾ ಇದೆ ಅನ್ನೋದನ್ನು ನಾವು ಬಹುಶಃ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದೇನೋ. ಭರವಸೆಯ ಈ ಸೀರೀಸ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಜೊತೆಗೆ ನಿಮಗೆ ಏನು ಅನ್ನಿಸ್ತು ಎನ್ನುವಂತಹ ಪ್ರತಿಕ್ರಿಯೆ ಕೂಡ ತುಂಬ ಮುಖ್ಯವಾಗಿದೆ. ದಯವಿಟ್ಟು ಭರವಸೆಯನ್ನು ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ನೀವು ನಮ್ಮ ಜೊತೆಗೆ ಕೈ ಜೋಡಿಸಿ. ನಮಸ್ಕಾರ.